Hi hello ಅಸ್ಸಲಾಮ್ ಅಲೈಕುಮ್ friends, welcome back to our channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ? ಆರಾಮಿದ್ದೀರಾ ಅಂತ ಅಂದ್ಕೊಂಡೇನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಇವತ್ತಿನ ಬ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಫ್ರೆಂಡ್ಸ. ಹಾಗೆ ಸ್ಕಿಪ್ ಮಾಡದೆ ನನ್ನ ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಬನ್ನಿ ಇವತ್ತಿನ ದಿನ ಏನು ನಡೆಯುತ್ತೆ ಅಂತ ನೋಡೋಣ. ಸೊ ಇವಾಗ ಫಸ್ಟ್ ಬೆಳಗ್ಗೆ ನೋಡ್ರಿ, ಜಲ್ದಿ ಎದ್ದು ಒಂದು ಸ್ವಲ್ಪ ಮ್ಯಾ ಏನೋ ಟೈಮ್ ಇತ್ತು ರೀ, ಮ್ಯಾಗಿಂದ ಒಂದು ಸ್ವಲ್ಪ ಕಸಾನೆಲ್ಲ ಮಾಡ್ಕೊಂಡು ಬಂದು ಸ್ವಲ್ಪ ನಮಾಜ್ ಮಾಡಿದೆ ರೀ. ನಮಾಜ್ ಏನೋ ಮಾಡಿಕೊಂಡು ಆಮೇಲೆ ಈಗ ನೋಡ್ರಿ ಬಾಂಡೆ ಎಲ್ಲ ತಿಕ್ಕೊಂಡು ಬಂದೀನಿ ರೀ ಫ್ರೆಂಡ್ಸ. ನಾ ಎಲ್ಲ ಕೆಲಸ ಮಾಡೋ ಮಟ ಅಂದ್ರೆ ಬೆಳಕನ ಆಗೈತೆ ರೀ, ಅದಕ್ಕೆ ಬಾಂಡೆ ಎಲ್ಲ ತಿಕ್ಕೊಂಡು ಬಂದು ಇಟ್ಟೇನಿ ರೀ ಫ್ರೆಂಡ್ಸ. ಈಗ ಗ್ಯಾಸಿನ ಕಟ್ಟೆ ಎಲ್ಲ ಸ್ವಚ್ಛ ಮಾಡಾಕತ್ತೇನೆ ರೀ. ಬರ್ರಿ ಈಗ ಫಸ್ಟ್ ಗ್ಯಾಸಿನ ಕಟ್ಟೆ ಎಲ್ಲ ಸ್ವಚ್ಛ ಮಾಡ್ಕೊಂಡು ಆಮೇಲೆ ಚಹಾ ಎಲ್ಲ ಮಾಡ್ಕೊಂಡು ಇದು ಮಾಡ್ತೇನೆ ರೀ. ನೋಡಿರಿ ಫ್ರೆಂಡ್ಸ, ಈಗ ನಾನು ಕಾತಿ ತೊಗೊಂಡು ಬಂದೇನಿ ರೀ. ಕದೆ ಗ್ಯಾಸ್ ಎಲ್ಲ ತಿಕ್ಕಾಗತ್ತೇನೆ ರೀ. ಫಸ್ಟಾಗಿ ಇದನ್ನು ಕೆಲಸ ಮಾಡ್ಕೊಂಡು ಬಿಟ್ರೆ ನಂಗೆ ಮುಂದಿನ ಕೆಲಸ ಈಸಿ ಆಗುತ್ತೆ ರೀ ಫ್ರೆಂಡ್ಸ. ಈಗೆಲ್ಲ ನೋಡಿರಿ, ಫಸ್ಟ್ ನಾನೇ ಗ್ಯಾಸಿನ ಕಟ್ಟಿ ಎಲ್ಲ ಸ್ವಚ್ಛ ಮಾಡ್ಕೊಂಡೇನಿ ರೀ. ಸ್ವಚ್ಛ ಮಾಡ್ಕೊಂಡ್ಮೇಲೆ ಆಮೇಲೆ ನಮ್ಗೆ ಎಲ್ಲ ಕೆಲಸ ಮಾಡೋಕ್ಕೂ ಈಸಿ ಅನ್ಸ ಅನಿಸ್ತೈತೆ ರೀ. ಆಮೇಲೆ ಹರಸನ ಆಗ್ತೈತೆ ರೀ. ಗ್ಯಾಸಿನ ಕಟ್ಟಿ ಸ್ವಚ್ಛ ಇಲ್ಲ ಅಂದ್ರೆ ಒಂಥರ ಏನೋ ಕೆಲಸನ ಮಾಡಂಗೆ ಆಗಂಗಿಲ್ಲ ರೀ ಫ್ರೆಂಡ್ಸ. ನಂದಿದು ಬೆಳಗಿಂದ ರುಟೀನ್ ನೋಡಿರಿ. ಬೆ ಇನ್ನೂ ಬೆಳಗಿಂದ ತೋರಿಸ್ತಿ ತೋರಿಸಿಲ್ಲ ರೀ ನಾನು, ಈಗ ಶುರು ಮಾಡೇನಿ ರೀ ಇದು. ಯಾಕಂದ್ರೆ ಬೆಳಗ್ಗೆ ಒಂದು ಸ್ವಲ್ಪ ಆಗಂಗಿಲ್ಲ ಅಲ್ರಿಪ್ಪ, ಅದನ್ನ ತೋರ್ಸ್ಕೊಂತ ನಿಂತ್ಕೊಂಡ್ರೆ ಜಲ್ದಿ ಜಲ್ದಿ ಕೆಲಸನೂ ಆಗಂಗಿಲ್ಲ ರೀ. ನೋಡಿರಿ ಬಕೆಟ್ನಾಗ ನೀರು ತೊಗೊಂಡು ಬಂದು ಎಲ್ಲ ಸ್ವಚ್ಛ ಮಾಡಿ ಇಟ್ಟೆ ನೋಡಿರಿ ಫ್ರೆಂಡ್ಸ. ಎಷ್ಟು ಕ್ಲೀನ್ ಆತು ನೋಡಿರಿ ಗ್ಯಾಸಿನ ಕಟ್ಟೆ ಎಲ್ಲ, ಎಷ್ಟು ಮಸ್ತಾಗಿ ಕಾಣಕತ್ತೈತೆ ನೋಡಿರಿ. ಇಲ್ಲಿ ಕಡೆ ಗಲೀಜು ಆಗ್ಬಿಟ್ರೆ ಸರಿನ ಅನ್ಸಂಗಿಲ್ಲಪ್ಪ ಫ್ರೆಂಡ್ಸ. ನೋಡಿರಿ ಬಾಂಡೆ ಎಲ್ಲ ತಿಕ್ಕೊಂಡು ಬಂದು ಇಟ್ಟೇನ್ರಿ. ಈ ಕಡೆ ಇಟ್ಟಿದ್ದಾರೆ ಅದು ಒರ್ಸೋ ಸಂಬಂಧ. ಈಗ ಎಲ್ಲ ಜೋಡಿಸ್ಬಿಡ್ತೇನೆ ರೀ. ಈಗ ಈಗ ನೋಡ್ರಿ ಬಾಂಡೆ ಎಲ್ಲ ತಿಕ್ಕೊಂಡು ಬಂದು ಇಟ್ಟು ಇಟ್ಟಿದ್ನಲ್ರಿ, ಅದನ್ನ ಜೋಡ್ಸಾಕತ್ತೇನೆ ರೀ ಫ್ರೆಂಡ್ಸ. ಮತ್ತು ಇಟ್ಕೊಂಡು ಕುತ್ಕೊಂಡ್ರೆ ಹೆಂಗೆ ಆಕ್ಕವ್ರಿ ಬಾಂಡೆ, ಮತ್ತೊಂದು ಸ್ವಲ್ಪ ಕೂಡ್ಬಿಡ್ತಾವೆ. ಅವೇನೈತೇನ್ರಿ ಒಂದು ಸ್ವಲ್ಪ ತಿಕ್ಕೊಂಡು ಬಂದಮೇಲೆ ಬಾಂಡೆ ಜೋಡಿಸ್ಬಿಟ್ರೆ ನಮ್ಗೆ ಹಗುರ ಅನಿಸ್ತೈತೆ ರೀ. ಇಲ್ಲಿಕ್ರ ನಾವು ಹಿಂದೆ ಹಿಂದೆ ಬಾಂಡೆ ಜೋಡಿಸ್ತಾ ಹೋಗ್ಬಿಡ್ತೀವಿ ರೀ ಫ್ರೆಂಡ್ಸ. ಅದ್ರ ಸಂಬಂಧ ಈಗ ನೋಡ್ರಿ ನನ್ವಂತ್ರ ಇನ್ನೊಂದು ಸ್ವಲ್ಪ ಅದಾವ್ರಿ ಬಾಂಡೆ ಜೋಡ್ಸೋದು.
ಸೊ ಫ್ರೆಂಡ್ಸ್ ನೋಡ್ರಪ್ಪ, ನಾನು ಚಹಾ ಎಲ್ಲ ಮಾಡಿಕೊಟ್ಟು ಮತ್ತೆ ಕೆಲ್ಸಕ್ಕೆ ಹೋಗಿದ್ದೆ ರೀ. ಕೆಲ್ಸಕ್ಕೆ ಹೋಗಿ ಬಂದೆ ರೀ. ಕೆಲ್ಸಕ್ಕೆ ಹೋಗಿ ಬಂದು ಸ್ವಲ್ಪ ನಾಷ್ಟ ಮಾಡ್ಬೇಕು ಏನಾರ ನಾ ಮತ್ತು ಸುಮ್ಮನೆ ಎದ್ದಾಳ ಅಂತಂದು ಆಕಿಗೆ ಒಂದು ಸ್ವಲ್ಪ ಜಳಕ ಮಾಡಿಸ್ಕೊಂಡು ಬಂದೆ ರೀ. ಜಳಕ ಮಾಡಿಸ್ಕೊಂಡು ಬಂದು ಒಂದು ಸ್ವಲ್ಪ ನಾಷ್ಟ ಮಾಡಿ ಕೊಟ್ಟು ಕೊಟ್ರೆ ತಿಂದು ಹೋಗ್ತಾಳೆ ಅಂತಂದು ಮಾಡಕ್ಕೆ ಕುತ್ಕೊಂಡೆ ರೀ. ಗ್ಯಾಸ್ ಖಾಲಿ ಆಗ್ಬಿಟ್ಟದ ಈಗ ನೋಡಿರಿ. ಗ್ಯಾಸ್ ಖಾಲಿ ಆಗಿದ್ದಕ್ಕೆ ಪಜ್ಜಿ ಐತ್ರಿ. ರಾತ್ರಿದು ಅನ್ನ ಸಾರು ಇತ್ತಲ್ರಿ ನೋಡ್ರಿ. ಇದು ತಾಲಿಪಟ್ಟಿಂದ ಇದು ಕಲಿಸಿಟ್ಟಿದ್ದೆ ರೀ ನಾನು. ನಿನ್ನೆ ಒಂದು ಸ್ವಲ್ಪ ಕ ಕಲಸ್ಕೊಂಡಿದ್ದೆ ರೀ ನೋಡ್ರಿ ತಾಲಿಪಟ್ಟಿಂದ. ಅದು ಇತ್ರಪ್ಪ. ಅದೊಂದು ಸ್ವಲ್ಪ ಮಾಡ್ಕೋಬೇಕು. ಆಮೇಲೆ ಸುಮ್ಮಗೆ ಏನಾರ ನಾಷ್ಟ ಮಾಡಿಕೊಟ್ರಾತ ಅಂತಂದು ಮಾಡಕ್ಕೆ ಬಂದೆ ರೀ. ಗ್ಯಾಸ ಖಾಲಿ ಬಿಟ್ಟೈತಿ. ಇವತ್ತು ನಮ್ಮ ಟೈಮ ಸರಿ ಇಲ್ಲ ಅನ್ನಿಸ್ತೈತ್ರಿ. ಯಾಕಂದ್ರೆ ಅದು ಭಾಳ ದಿನ ಆಗಿತ್ತು ಬಿಡ್ರಿ. ಮತ್ತು ರೊಟ್ಟಿ ಅದು ಇದು ಅಂದ್ರೆ ಅದ್ರಾಗ ಮತ್ತು ಜಾಸ್ತಿ ಹೋಗ್ಬಿಡ್ತೈತ್ರಿ. ಇಲ್ಲೇ ಒಲಿನೂ ಹಚ್ಚಂಗಿಲ್ಲ ರೀ ನಾವು. ಅದ್ರ ಸಂಬಂಧ ಏನೈತ್ರಿ ನಮ್ಗೆ ಭಾಳ ಸಮಸ್ಯೆನೂ ಅದು ಐತ್ರಿ ಫ್ರೆಂಡ್ಸ್. ಅದು ಎಕ್ಸ್ಟ್ರಾ ಅಲ್ರಿ, ಇಲ್ಲೇ ತೊಗೊಳೋದು ನಾವು ಗ್ಯಾಸ್ ಸಿಲಿಂಡ್ರ್ ಹದಿಮೂರು ಹಾಂ ಹದಿಮೂರುವರೆ ನೂರು ಹಿಂಗೆ ಐತ್ರಿ ಫ್ರೆಂಡ್ಸ. ಸೊ ಯಾವಾಗ ಬರ್ತೈತೆ ಗೊತ್ತಿಲ್ಲ ರೀ. ಇಲ್ಲಿ ನೋಡ್ರಿ ನೋಡ್ರಿ ಇದು ಪಲ್ಯನೂ ಬಿಸಿ ಮಾಡಿಲ್ರಿ. ಇದು ಬಟಾಣಿ ಪಲ್ಯ ಮಾಡಿದ್ನಲ್ರಿ ಮಸಾಲೆ ಹಾಕಿ, ಇದು ಕೂಡ ಬಿಸಿ ಮಾಡಿಲ್ರಿ. ಈ ಕಡೆ ನೋಡ್ರಿ ಅನ್ನ ರಾತ್ರಿದ ಅನ್ನ ಹಂಗೆ ಐತ್ರಿ. ಯಾ ಜಾಸ್ತಿ ಯಾರು ತಿಂದೇ ಇಲ್ರಿ, ರೊಟ್ಟಿನ ತಿಂದ್ಬಿಟ್ರ ಅವರು. ನಾನು ಒಂದು ರೊಟ್ಟಿ ತಿಂದು ಹಂಗೆ ಬಿಟ್ಟೇನ್ರಿ. ಇಲ್ಲಿ ನೋಡ್ರಿ ಟಮಾಟಿ ಸಾರು ಹಂಗೆ ಐತ್ರಿ, ಅದು ಕೂಡ ಅದು ತಿಂದಿಲ್ರಿ. ಅದು ತಿನ್ಲಾರ್ದಕ್ಕೆ ಮತ್ತೆ ವಟಾಣಿ ಪಲ್ಯ ಮಾಡ್ದೆ ರೀ ನಮ್ಮ ಮನೆಯವ್ರಿಗೆ. ನೋಡ್ರಿ ಅದು ಬಿಸಿ ನಮ್ಮ ಇಲ್ಲ ಏನೂ ಇಲ್ರಪ್ಪ, ಹಂಗೆ ಇಟ್ಬಿಟ್ಟೇನೆ. ಸೊ ಏನೈತೇನ್ರಿ ಇವತ್ತು ನಮ್ದು ಹಣೆ ಬರನ ಕೆಟ್ಟೈತ್ರಿ. ಏನೇನೋ ಆಗಕತ್ತಾವ್ರಿ ಬೆಳಗ್ಗೆಯಿಂದ, ಒಂದು ಸ್ವಲ್ಪ ಟೆನ್ಷನ್ ಭಾಳ ಆಗ್ಬಿಟ್ಟೈತ್ರಿ ಫ್ರೆಂಡ್ಸ. ಸೊ ನೋಡ್ರಿ ಫ್ರೆಂಡ್ಸ್, ಗ್ಯಾಸ್ ಇಲ್ಲ ಅಂತಂದು ಒದ್ದಾಡ್ತಾ ಒದ್ದಾಡಕತ್ತಿದ್ದೆ ರೀ. ಯಾಕಂದ್ರೆ ಇದು ಎಲ್ಲ ಏನು ಅಡುಗೆ ಮಾಡಿಲ್ಲ ಏನಿಲ್ಲ ರೀ ಫ್ರೆಂಡ್ಸ್. ಅದ್ರ ಸಂಬಂಧ ಮತ್ತು ನಮ್ಮ ಮನೆಯವ್ರು ಎಲ್ಲೇ ಇಸ್ಕೊಂಡು ಬಂದ್ರಿ ಫ್ರೆಂಡ್ಸ. ಈಗ ಹಚ್ಚೇರಿ. ಸೊ ಈಗ ಹಚ್ಚಿದ ಮೇಲೆ ನಾ ಏನು ಮಾಡಾಕತ್ತೀನಿ ಅಂದ್ರೆ ಇವತ್ತು ಒಂದು ರೆಸಿಪಿ ತೋರ್ಸಾಕತ್ತೀನಿ ರೀ ಫ್ರೆಂಡ್ಸ. ಅದೇನಪ್ಪ ಅಂದ್ರೆ ಬ್ರೆಡ್ ಟೋಸ್ಟ್ ಮಾಡೋದ್ರಿ ಫ್ರೆಂಡ್ಸ. ಅಂದ್ರೆ ಇದು ಬ್ರೆಡ್ ಸ್ಯಾಂಡ್ವಿಚ್ ಅವನ್ನೆಲ್ಲ ಮಾಡ್ತಾರಲ್ರಿ, ಆ ಥರ ನಾನು ಬ್ರೆಡ್ ಟೋಸ್ಟ್ನ ಮಾಡಾಕತ್ತೀನಿ ರೀ ಫ್ರೆಂಡ್ಸ. ಸೊ ಬರ್ರಿ ಬ್ರೆಡ್ ಟೋಸ್ಟ್ನ ಹೆಂಗೆ ಮಾಡೋದಂತ ನೋಡೋಣ. ಭಾಳ ಅಂದ್ರೆ ಭಾಳ ಸಿಂಪಲ್ನ ಐತ್ರಿ ಫ್ರೆಂಡ್ಸ, ಹಾಗೂ ಟೇಸ್ಟ್ ಕೂಡ ಅಷ್ಟೇ ರುಚಿ ಐತ್ರಿ ಫ್ರೆಂಡ್ಸ. ಈಗ ಬರ್ರಿ ತಡ ಯಾಕೆ ಮಾಡೋದ್ರಿ, ಮಾಡೇ ಬಿಡನ್ರಿ. ಸೊ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡ್ರಿ, ಹಾಗೆ ಸಪೋರ್ಟ್ ಕೂಡ ಮಾಡಿರಿ ಫ್ರೆಂಡ್ಸ್.
ಸೊ ಫ್ರೆಂಡ್ಸ್ ನೋಡ್ರಿಪ್ಪ, ನಾನು ಈ ಥರ ಬ್ರೆಡ್ ಟೋಸ್ಟನ್ನು ರೆಡಿ ಮಾಡಿ ಇಟ್ಕೊಂಡೇನಿ ರೀ. ಸೊ ನೀವು ಕೂಡ ಈ ಥರ ಟ್ರೈ ಮಾಡಿ ನೋಡ್ಬೇಕಾ ಫ್ರೆಂಡ್ಸ. ಬರ್ರಿ ಮತ್ತು ತಡ ಯಾಕೆ ಮಾಡೇ ಬಿಡನ್ರಿ. ಈ ರೆಸಿಪಿ ಅಂತೂ ಎಲ್ಲರೂ ಇಷ್ಟಪಡ್ತಾರೆ ರೀ ಫ್ರೆಂಡ್ಸ.
ಚಿಕ್ಕ ಮಕ್ಕಳು ಸಹಿತ ಭಾಳ ಇಷ್ಟಪಡ್ತಾರೆ ರೀ. ನೀವು ಕೂಡ ಮನ್ಯಾಗ ದೊಡ್ಡೋರು ಇದ್ರೂ ಇಷ್ಟಪಡ್ತಾರೆ ರೀ. ಐದು ನಿಮಿಷದಾಗೂ ಈ ರೆಸಿಪಿನ ನೀವು ಮಾಡ್ಕೋಬೋದು ರೀ. ಬ್ರ ಮನ್ಯಾಗ ಬ್ರೆಡ್ ಅವೆಲ್ಲ ಇದ್ರೆ ಜಾಸ್ತಿ ಏನು ಸಾಮಾನು ಇಲ್ಲ ರೀ ಫ್ರೆಂಡ್ಸ. ನೀವು ಹಾಕ್ಬೇಕು ಅನ್ನೋದನ್ನು ಒಂದು ಐದು ನಿಮಿಷದಾಗ ಫಟಾಫಟ್ ಅಂತ ಈ ರೆಸಿಪಿನ ಮಾಡ್ಕೋಬೋದು ರೀ. ಮತ್ತೆ ಯಾಕೆ ತಡ, ಬರ್ರಿ ಫ್ರೆಂಡ್ಸ ನೋಡೋಣ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು, ಏನೆಲ್ಲ ಮಸಾಲೆ ಬೇಕು ಅನ್ನೋದು. ಬಟ್ ನೀವು ಟ್ರೈ ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ಟ್ರೈ ಮಾಡಿ ನೋಡಿ ನನಗೆ ಒಂದು ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ಫ್ರೆಂಡ್ಸ್ ಇವತ್ತು ನೋಡ್ರಪ್ಪ ನಾನು ಬ್ರೆಡ್ ಟೋಸ್ಟ್ನ ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ರೀ. ಆ ಬ್ರೆಡ್ ಟೋಸ್ಟ್ ಮಾಡೋಕ್ಕೆ ಏನೆಲ್ಲ ಮಸಾಲೆ ಬೇಕು ನೋಡೋಣ ಬರ್ರಿ ಫ್ರೆಂಡ್ಸ. ಫಸ್ಟಾಗಿ ನೋಡಿರಿ ಉಳ್ಳಾಗಡ್ಡಿನ ನಾನು ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಅಂದ್ರೆ ಭಾಳ ತೆಳ್ಳಗೆ ನಾವು ಇದನ್ನು ನೋಡ್ರಿ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಆಮೇಲೆ ಇದ್ರ ಕೊತ್ತಂಬರಿ ಸೊಪ್ಪು, ಆಮೇಲೆ ಟಮಾಟಿ, ಒಂದು ಟಮಾಟಿ. ಈ ಕಡೆ ಬ್ರೆಡ್, ಎರಡು ಬ್ರೆ ಬ್ರೆಡ್ ತೊಗೊಂಡೇನಿ ರೀ. ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಬೋದು ರೀ. ಸದ್ಯಕ್ಕೆ ನಾ ಎರಡು ತೊಗೊಂಡೇನಿ ರೀ. ಈ ಕಡೆ ನೋಡಿರಿ ಮಸಾಲೆಗೆ ಬೇಕಾಗಿರುವ ಇದು ಮಸಾಲೆ ಪುಡಿ ನೋಡಿರಿ, ಇದು ಅರ್ಶಿಣದ ಪುಡಿ, ಆಮೇಲೆ ಅಚ್ಚ ಖಾರದ ಪುಡಿ, ಖಾರ ಪುಡಿ ಅಂತಾರೆ, ಆದರೆ ಉಪ್ಪು, ಆಮೇಲೆ ಗರಂ ಮಸಾ ಇದು ಚಾಟ್ ಮಸಾಲ, ಆಮೇಲೆ ಇದ್ರ ಮೆಣಸು ಪುಡಿ ರೀ. ಇದಿಷ್ಟಿದ್ರೆ ಸಾಕು ರೀ ಫ್ರೆಂಡ್ಸ. ನಮ್ಮದು ಒಂಥರ ಬೇಕ್ರಿ ಸ್ಟೈಲ್ ಬ್ರೆಡ್ ಟೋಸ್ಟ್ನ ರೆಡಿ ಮಾಡಿ ಮಾಡ್ಬೋದು ರೀ ಸಿಂಪಲ್ ಆಗಿರಿ ಫ್ರೆಂಡ್ಸ. ಇದನ್ನು ನಾನು ಸಿಂಪಲಾಗಿ ತೋರಿಸ್ತಾ ಇದ್ದೀನಿ. ಸೊ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ, ಹಾಗೆ ಸಪೋರ್ಟ್ ಕೂಡ ಮಾಡಿರಿ ಫ್ರೆಂಡ್ಸ. ಬರ್ರಿ, ಈಗ ಫಸ್ಟಾಗಿ ನಾನು ಏನು ಮಾಡ್ತೀನಿ ಅಂದ್ರೆ ಒಂದು ಪ್ಯಾನ್ ಇಟ್ಕೊಂಡೇನಿ ರೀ. ಈ ಪ್ಯಾನ್ ಇಟ್ಕೊಂಡು ಗ್ಯಾಸ್ ಹಚ್ತೀನಿ ರೀ ಫಸ್ಟ್. ಇನ್ನೊಂದು ನೋಡ್ರಿಪ್ಪ, ವಟಾಣಿ ಕಾಳು ತೊಗೊಂಡೇನಿ ರೀ. ಇದು ಕುದಿಸಿ ಇಟ್ಕೊ ಇಟ್ಕೊಂಡಿದ್ರೆ ನೋಡಿರಿ, ಅದು ಹಾಕಿಟ್ಟೇನಿ ರೀ. ಬಟ್ ತೊಗೊಳಕ್ಕೆ ನಾನು ಲಕ್ಷಣ ಕೊಟ್ಟಿಲ್ಲ ರೀ ಫ್ರೆಂಡ್ಸ. ಇದಿಷ್ಟನ್ನು ಸಾಕು ನಮ್ಗೆ ಮಸಾಲೆ. ಈ ಕಡೆ ಬರ್ರಿ, ಪ್ಯಾನ್ ಕೂಡ ಒಂದು ಸ್ವಲ್ಪ ಬಿಸಿ ಆಗೈತೆ ರೀ. ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಆಗಲಿ ನಾವು ಹಾಕ್ಕೊಂಡು ನೋಡಿರಿ. ಫಸ್ಟಾಗಿ ನಾನು ಬ್ರೆಡ್ನ ರೋಸ್ಟ್ ಮಾಡ್ಕೊತೀನಿ ರೀ. ನೋಡಿರಿ, ಈ ಥರ ನಾವು ಹೊಳ ಬಳ ಹೊಳಸಿ ಒಂದು ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕ್ರಿ ಇದನ್ನು. ಜಾಸ್ತಿ ಏನು ರೋಸ್ಟ್ ಮಾಡಬಾರ್ದ್ರಿ, ಸ್ವಲ್ಪ ಕಮ್ಮಿ ಉರಿ ಒಳಗೆ ನಾವು ಇದನ್ನು ರೋಸ್ಟ್ ಮಾಡ್ಕೋಬೇಕ್ರಿ. ಜಾಸ್ತಿ ಬ್ರೌನ್ ಕೊಡ್ ಕಲರು ಬ್ಯಾಡ್ರಿ, ಅಂದ್ರೆ ಸ್ವಲ್ಪ ವೈಟ್ ಕಲರ ಇರ್ಬೇಕ್ರಿ ಇವು ಬ್ರೆಡ್ ನಮ್ಗೆ ಪೀಸ್. ನೋಡಿರಿ ಫ್ರೆಂಡ್ಸ, ಇದನ್ನೇ ಈಗ ಈ ಥರ ನಾವು ನೋಡಿರಿ ಫ್ರೆಂಡ್ಸ, ಈಗ ಬ್ರೆಡ್ ಅಂತ ನಾನು ರೋಸ್ಟ್ ಮಾಡ್ಕೊಂಡೆ ರೀ. ಈಗ ಫಸ್ಟಾಗಿ ನಾನು ಎಣ್ಣೆನ ಹಾಕ್ಕೊತೇನೆ ರೀ. ನಂಗೆ ಎಷ್ಟು ಬೇಕೋ ಅಷ್ಟೇ ಎಣ್ಣೆನ ಹಾಕ್ಕೊತೀನಿ ರೀ. ಈಗ ನೋಡಿರಿ, ಎಣ್ಣೆ ಬಿಸಿ ಆಗೈತೆ ರೀ. ಈಗ ಫಸ್ಟಾಗಿ ನಾನು ಉಳ್ಳಾಗಡ್ಡಿನ ಹಾಕ್ಕೊತೇನೆ ನೋಡಿರಿ ಫ್ರೆಂಡ್ಸ. ಉಳ್ಳಾಗಡ್ಡಿನ ಹಾಕ್ಕೊಂಡೆ ರೀ. ಆಮೇಲೆ ಉಳ್ಳಾಗಡ್ಡಿ ಹಾಕ್ಕೊಂಡು ಒಂದು ಸ್ವಲ್ಪ ಹುರ್ ಹುರ್ಕೋಬೇಕ್ರಿ ನಾವು. ಈ ಥರ ಫ್ರೈ ಮಾಡ್ಕೋಬೇಕ್ರಿ ಚಲೋತ್ನಂಗೆ. ನೋಡಿರಿ, ಈ ಥರ ಫ್ರೈ ಆಗೋ ಆಗೋ ಆಗಕ್ಕೆ ಬಂದಿಂದಾಗ ನಾವು ಟಮಾಟಿನ ಹಾಕ್ಕೊಳ್ಳೋಣ್ರಿ. ನೋಡಿರಿ, ಟಮಾಟಿನ ಹಾಕ್ಕೊಂಡೆ. ಸೊ ಟಮಾಟಿ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ನಾವು ಇದನ್ನು ಬೇಯಿಸ್ಕೋಬೇಕ್ರಿ. ಒಂದೆರಡು ನಿಮಿಷದಷ್ಟು ನಾವು ಫ್ರೈ ಮಾಡ್ಕೋಬೇಕ್ರಿ ಇದನ್ನು. ಹೊಳ್ಳ ಬಳ್ಳ ನಾವು ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊತ ನೋಡ್ರಿ ಹೆಂಗೆ ಬ್ರೌನ್ ಕಲರ್ ಬರಾಕತ್ತೈತ್ರಿ ಇದು ಉಳ್ಳಾಗಡ್ಡಿ. ಬರೀ ಎಣ್ಣೆಯಾಗ ಮಾಡ್ಕೊಳ್ಳೋದ್ರಿ ಇದು ಬ್ರೆಡ್ ಟೋಸ್ಟನ. ಸೇಮ್ ಬೇಕ್ರಿ ಥರನ ಆಕೈತ್ರಿ. ನಾವು ಹೊರಗಡೆ ತಿನ್ನೋಕ್ಕಿಂತ ಮನ್ಯಾಗ ಮಾಡ್ಕೊಂಡ್ರೆ ಇನ್ನೂ ಹೆಲ್ದಿ ರೀ ನಮ್ಮ ಆರೋಗ್ಯ ಆರೋಗ್ಯಕ್ಕೆ. ಈಗ ಹಾಕೊಂತೇನೆ ನೋಡ್ರಿ ಅರ್ಶಿಣದ ಪುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಹಾಕಿ ನಾನು ಚಲೋತ್ತಂಗೆ ಇದನ್ನು ಕೂಡ ಮಿಕ್ಸ್ ಮಾಡ್ಕೊತೇನೆ ರೀ.
ನೋಡ್ರಿ, ಈ ಥರ ಮಿಕ್ಸ್ ಮಾಡ್ಕೊಂತೇನೆ ರೀ. ನೋಡ್ರಿ, ಈ ಥರ ನಾವು ಫ್ರೈ ಮಾಡ್ಕೊತ ಇದು ಚಲೋತ್ನಾಗ ಒಂದು ಸ್ವಲ್ಪ ಬೇಯ್ಬೇಕ್ರಿ. ಅಂದ್ರೆ ಹುಡುಗರು ತಿಂತಿರ್ತಾವಲ್ರಿ, ಉಳ್ಳಾಗಡ್ಡಿ ಹೆಂಗೆ ಆಗ್ತೈತ್ರಿ, ಒಂಥರ ಹಸಿ ಬಿಸಿ ಅನ್ನಂಗೆ ಇದಾಗ್ತೈತ್ರಿ, ಅದು ಅವ್ರ ಬಾಯಾಗ ಬರ್ತೈತ್ರಿ ಫ್ರೆಂಡ್ಸ. ಅದ್ರ ಸಂಬಂಧ ನಾನು ಚಲೋತ್ನಂಗೆ ಒಂದು ಸ್ವಲ್ಪ ಎಣ್ಣೆಯಾಗನ ಬೇಯಿಸ್ಕೊಂತೇನೆ ರೀ. ಅದು ಇವು ಮೆತ್ತಗಾಗ್ಬೇಕ್ರಿ. ಮೆತ್ತಗಾದ್ರನ ಹುಡುಗರ್ಗೆ ಇನ್ನೂ ತಿನ್ನಕ್ಕೆ ಚಲೋ ಅನಿಸ್ತೈತ್ರಿ ಫ್ರೆಂಡ್ಸ್. ಈಗ ನೋಡ್ರಿ ಫ್ರೆಂಡ್ಸ, ಆಗ್ಯದ. ಈಗ ಅಚ್ಚ ಖಾರದ ಪುಡಿ, ಆಮೇಲೆ ಚಾಟ್ ಮಸಾಲ, ಕಾಳು ಮೆಣಸು ಪುಡಿ, ಕಾಳು ಮೆಣಸು ಪುಡಿ ಒಂದು ಸ್ವಲ್ಪ ಹಾಕೊಳಕತ್ತೇನೆ ರೀ. ಯಾಕಂದ್ರೆ ಅದು ಖಾರನ ಜಾಸ್ತಿ ಇರ್ತೈತೆ ರೀ. ಖಾರದ ಪುಡಿ, ಚಾಟ್ ಮಸಾಲ ಇವೆಲ್ಲ ಹಾಕಿನಲ್ರಿ, ಜಗ್ಗಿ ಖಾರ ಆಗ್ತೈತ್ರಿ ಅದು. ಅದ್ರ ಸಂಬಂಧ ನೋಡ್ರಿ ಅದನ್ನೆಲ್ಲ ಹಾಕಿ ಮತ್ತೆ ನಾನು ಮಿಕ್ಸ್ ಮಾಡ್ಕೊಳಕತ್ತೇನೆ ರೀ. ಈಗ ಫುಲ್ ಈ ಥರ ಮಿಕ್ಸ್ ಆಗ್ಬೇಕ್ರಿ ಅದು. ನೋಡ್ರಿ ಎಷ್ಟು ಮೆತ್ತಗಾಗಿ ಆಗೈತೆ ನೋಡ್ರಿ ಇದು. ಈ ಥರ ಮೆತ್ತಗಾಗ್ಬೇಕ್ರಿ ಅದು. ಈಗ ಇದಾದ್ಮೇಲೆ ನಾನು ವಟಾಣಿ ಕಾಳನ್ನ ಇದ್ರಾಗ ಹಾಕೊಂತೀನಿ ರೀ. ಒಟ ವಟಾಣಿ ಕಾಳನ್ನ ಹಾಕಿ ನಾನು ಇದು ಕೂಡ ಮಿಕ್ಸ್ ಮಾಡ್ಕೊತೀನಿ ರೀ. ನೋಡ್ರಿ, ಇದಾದಮೇಲೆ ಲಾಸ್ಟಿಗೆ ಇದ್ರ ಕೊತ್ತಂಬರಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳಕತ್ತೇನೆ ರೀ. ನೋಡ್ರಿ, ಈ ಥರ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ನಾವು ಫುಲ್ ಮಿಕ್ಸ್ ಮಾಡ್ಕೋಬೇಕ್ರಿ ಫ್ರೆಂಡ್ಸ್. ಫುಲ್ ಮಿಕ್ಸ್ ಮಾಡ್ಕೊಂಡು ಆಮೇಲೆ ನೋಡ್ರಿ ಈ ಥರ ಮಿಕ್ಸ್ ಮಾಡ್ಕೋಬೇಕ್ರಿ. ಭಾಳ ಮಸ್ತ್ ಆಕೈತ್ರಿ ಫ್ರೆಂಡ್ಸ. ನೀವು ಮನ್ಯಾಗ ಇದನ್ನು ಟ್ರೈ ಮಾಡಿ ನೋಡ್ರಿ. ನಾ ಯಾಕಂದ್ರೆ ಇದು ವಟಾಣಿ ಹಾಕಿ ಮಾಡಾಕತ್ತೇನೆ ರೀ. ಹುಡುಗರ್ಗೆ ಇನ್ನೂ ಟೇಸ್ಟ್ ಬರುತ್ತೆ ಅಂತಂದರೆ ನಮ್ಮ ಸುಮ್ಮು ಕಾಳು ಅಂದ್ರೆ ಭಾಳ ಇಷ್ಟಪಡ್ತಾಳ್ರಿ. ಅದ್ರ ಸಂಬಂಧ ಇವು ಕಾಳು ಇದ್ದವು ರೀ ಒಂದು ಸ್ವಲ್ಪ ಬೇಯಿಸಿ ಹಾಕಿ ಮಾಡಾಕತ್ತೇನೆ ರೀ ಅವಳ ಸಂಬಂಧ. ಈಗ ನೋಡ್ರಿ ಇದಾಗ್ಯದ. ಈಗ ಇದನ್ನು ಗ್ಯಾಸ್ ಆಫ್ ಮಾಡಿಬಿಡಣ್ರಿ. ಈಗ ನೋಡ್ರಿ ಫ್ರೆಂಡ್ಸ, ಒಂದು ಪ್ಲೇಟ್ ತೊಗೊಂಡೇನ್ರಿ. ಒಂದು ಪ್ಲೇಟ್ದಾಗ ಬ್ರೆಡ್ ಹಾಕೊಂಡ್ರಿ, ಬ್ರೆಡ್ ಇಡನ್ರಿ. ನೋಡ್ರಿ ಈ ಥರ ಇಟ್ಟು ಇದ್ರಾಗ ಇದೇನು ಒಂಥರ ಸ್ಯಾಂಡ್ವಿಚ್ ಬ್ರೆಡ್ ಅಂತೀವಲ್ರಿ, ಆ ಥರ ಆಕೈತ್ರಿ ಇದು. ಈಗ ಈ ಮಸಾಲೆನ ಇದ್ರ ಹಾಕ್ಕೊಂಡು ಬಿಡನ್ರಿ. ನೋಡ್ರಿ ಫ್ರೆಂಡ್ಸ, ಈ ಥರ ಹಾಕ್ಕೊಂಡು ಭಾಳ ಮಸ್ತ್ ಆಕೈತ್ರಿ ಫ್ರೆಂಡ್ಸ. ನೀವು ಮನ್ಯಾಗ ಇದನ್ನು ಟ್ರೈ ಮಾಡಿ ನೋಡ್ರಿ. ಹುಡುಗರಂತೂ ಭಾಳ ಇಷ್ಟಪಡ್ತಾರೆ ರೀ. ಐದು ನಿಮಿಷದಾಗ ಮಾಡ್ಕೊಬೋದ್ರಿ ಇದು. ಕಾಳು ಹಾಕಿದ್ರೆ ಇನ್ನೂ ಇಷ್ಟಪಡ್ತಾರೆ ರೀ. ಯಾಕಂದ್ರೆ ಅವು ಒಂದು ಸ್ವಲ್ಪ ಕಾಳು ಅಂದ್ರೆ ಇಷ್ಟ ಅಲ್ರಿ ಹುಡುಗರಿಗೆ. ನೋಡ ನೋಡಾಕನೆ ಎಷ್ಟು ಮಸ್ತಾಗಿ ಕಾಣಕತ್ತೈತೆ ನೋಡ್ರಿ ಫ್ರೆಂಡ್ಸ. ನಾ ಮಾಡಿದ್ದು ಕರೆಕ್ಟ್ ಆತ್ರಿ ಅದು ಪಲ್ಯ. ನಿಮಗೆ ಮನ್ಯಾಗ ಒಂದು ಸ್ವಲ್ಪ ಏನಾರ ಸಂಜೆ ಸ್ನ್ಯಾಕ್ಸ್ ಆಗಲಿ ಏನಾರ ಮಾಡ ಮಾಡ್ಕೊಳಕ್ಕೆ ಇನ್ನೂ ಬೆಸ್ಟ್ ಇದು ರೆಸಿಪಿ ಐತ್ರಿ ಇದು. ಫಟಾಫಟ್ ಅಂದ್ರೆ ಆಗ್ಬಿಡ್ತೈತ್ರಿ.
ನೋಡಿರಿ ಫ್ರೆಂಡ್ಸ, ಈ ಥರ ನಾನು ಹಾಕ್ಕೊಂಡೇನಿ ರೀ. ಸೊ ಫ್ರೆಂಡ್ಸ ನೋಡ್ರಿಪ್ಪ ಹೆಂಗಾಗೈತೆ ರೀ ನಮ್ದು ಬ್ರೆಡ್ ಟೋಸ್ಟ್ನ. ಸಿಂಪಲಾಗಿ ಬೇಕ್ರಿ ಸ್ಟೈಲ್ದಾಗ ನಾವು ಮಾಡ್ಕೊಬೋದ್ರಿ. ಬೇಕ್ರಿಯಾಗ ಹೋಗಿ ಮತ್ತೆ ರೊಕ್ಕ ಖರ್ಚು ಮಾಡಿ ತಿನ್ನೋಕ್ಕಿಂತ ಮನ್ಯಾಗ ಮಾಡ್ಕೊಂಡು ತಿಂದರೆ ಇನ್ನೂ ಬೆಸ್ಟ್ ಅನ್ಸತ್ತೆ ರೀ ಫ್ರೆಂಡ್ಸ. ಹಂಗೆ ಮತ್ತು ಭಾಳ ಅಂದ್ರೆ ಭಾಳ ಟೇಸ್ಟೂ ಆಗ್ತೈತೆ ರೀ. ನೀವು ಮನ್ಯಾಗ ಟ್ರೈ ಮಾಡಿ ನೋಡಿರಿ ಫ್ರೆಂಡ್ಸ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ನೋಡಿರಿ ಇವತ್ತಿನ ಈ ರೆಸಿಪಿ ಹೆಂಗಾಗೈತೆ ಅನ್ನೋದು ಒಂದು ಕಮೆಂಟ್ ಮಾಡಿ ಹೇಳ್ರಿ. ಇವತ್ತಿಂದ ಈ ರೆಸಿಪಿ ಬ್ರೆಡ್ ಟೋಸ್ಟ್ ಹೆಂಗೆ ಮಾಡೋದು ಅಂತ ಭಾಳ ಅಂದ್ರೆ ಭಾಳ ಸಿಂಪಲ್ ಐತ್ರಿ. ಮನ್ಯಾಗ ನೀವು ಕೂಡ ಮನ್ಯಾಗ ಟ್ರೈ ಮಾಡಿ ನೋಡಿರಿ. ಯಾರೆಲ್ಲ ಇನ್ನೂ ನನ್ನ ರೆಸಿಪಿನ ಟ್ರೈ ಮಾಡಿಲ್ಲ, ಟ್ರೈ ಮಾಡಿ ನೋಡಿರಿ. ಯಾಕಂದ್ರೆ ನಾನು ಭಾಳ ಸಿಂಪಲ್ ಇರೋ ರೆಸಿಪಿನ ತೋರಿಸ್ತಾ ಇರ್ತೀನಿ ರೀ. ಇದು ಕೂಡ ಭಾಳ ಸಿಂಪಲ್ ಐತ್ರಿ, ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಇಲ್ಲ ರೀ ಫ್ರೆಂಡ್ಸ. ಹಂಗಾರೆ ಮತ್ತೆ ಯಾಕೆ ತಡ ರೀ, ಈಗ ನಾನು ಟ್ರೈ ಟೇಸ್ಟ್ ಮಾಡಿ ನೋಡ್ತೀನಿ ರೀ ಹೆಂಗಾಗಿತ್ತು ಅನ್ನೋದು ನಿಮ್ಗೆ ಪ್ರೂಫ್ ಸಮೇತ ಹೇಳ್ತೀನಿ ರೀ ಫ್ರೆಂಡ್ಸ. ಹಾಗೆ ನೀವು ಸ್ಕಿಪ್ ಮಾಡ್ಲಾರ್ದಂಗೆ ವಿಡಿಯೋ ನೋಡಿದ್ರೆ ಈ ರೆಸಿಪಿ ನಿಮ್ಗೆ ಗೊತ್ತಾಗ್ತೈತೆ ರೀ. ಸೊ ಬರ್ರಿ ಈಗ ಟೇಸ್ಟ್ ಮಾಡಿ ನೋಡೋಣ ರೀ.
ಸೊ ಫ್ರೆಂಡ್ಸ, ಇವತ್ತು ನಾನು ಬ್ರೆಡ್ ಟೋಸ್ಟ್ ಮಾಡಿದ್ದೆ ರೀ. ಹಂಗಾಗೈತೆ ನೋಡಿರಿ ಫ್ರೆಂಡ್ಸ, ಎಷ್ಟು ಮಸ್ತ್ ಆಗೈತೆ ರೀ. ಸಿಕ್ಕಾಪಟ್ಟೆ ಟೇಸ್ಟೂ ಹಂಗೆ ರುಚಿ ಆಗ್ತೈತೆ ರೀ ಫ್ರೆಂಡ್ಸ. ನೀವು ಕೂಡ ನೀವು ಕೂಡ ಮನ್ಯಾಗ ಟ್ರೈ ಮಾಡಿ ನೋಡಿರಿ, ಗೊತ್ತಾಗ್ತೈತೆ ರೀ ನಿಮಗೂ ಹೆಂಗಾಗಿತ್ತು ಅನ್ನೋದು. ಸೊ ಈಗ ನಾನು ಟೇಸ್ಟ್ ಮಾಡಾಕತ್ತೇನೆ ರೀ, ನೋಡೋಣ ಬರ್ರಿ ಫ್ರೆಂಡ್ಸ. ನೋಡಿರಿ ಎಷ್ಟು ಮಸ್ತಾಗಿ ಕಾಣತ್ರಿ. ಎರಡೇ ಎರಡು ಬ್ರೆಡ್ ಇದ್ದು ರೀ, ಆ ಎರಡು ಬ್ರೆಡ್ನಾಗ ನಾನು ಈ ರೆಸಿಪಿ ಮಾಡಿದ್ದೀನಿ ರೀ. ಸೊ ಬರ್ರಿ ಈಗ ಕಟ್ ಮಾಡೋಕೆ ಒಂದು ಇದು ತೊಗೊಂಡೇನಿ ರೀ. ನೋಡಿರಿ ಕಟ್ ಮಾಡಿ ನೋಡಿ ನಾವು ಟೇಸ್ಟ್ ನೋಡೋಣಮ್ಮ. ನೋಡ್ರಿ ಫ್ರೆಂಡ್ಸ, ಹಾಂ ನೋಡ್ರಿ ಈ ಥರ ನಾವು ಕಟ್ ಮಾಡಿದ್ರಿ. ಕರೆಂಟ ಹೋತ್ರಿ, ಓ ಕರೆಂಟ ಹೋತ್ರಿ. ನೋಡ್ರಿ ಫ್ರೆಂಡ್ಸ, ಈ ಥರ ಕಟ್ ಮಾಡ್ಕೊಂಡೇವ್ರಿ.
ಚಂದ ಐತ್ರಿ.
ಹಾಂ ಚಂದ ಐತೆ ಅಮ್ಮ.
ಚಂದ.
ವಾವ್, ಒಂದು ಸ್ವಲ್ಪ ತೊಗೊಂಡು ನೋಡ್ತೇನೆ ರೀ ನಾನು. ವಾವ್ ಫ್ರೆಂಡ್ಸ್, ಮಸ್ತ್ ಆಗೈತ್ರಿ, ಸಿಕ್ಕಾಪಟ್ಟೆ ಮಸ್ತ್ ಆಗೈತ್ರಿ ಫ್ರೆಂಡ್ಸ. ನೀವು ಕೂಡ ಮನ್ಯಾಗ ಟ್ರೈ ಮಾಡಿ ನೋಡ್ರಿ, ಅಷ್ಟಂದ್ರೆ ಅಷ್ಟು ರುಚಿನೂ ಆಗೈತ್ರಿ. ಅದ್ರಾಗ ಅವು ಗ ಚಾಟ್ ಮಸಾಲ, ಆಮೇಲೆ ಅದ್ರ ಕಾಳು ಮೆಣಸು ಪುಡಿ ಅವೆಲ್ಲ ಹಾಕಿವಲ್ರಿ, ಸಿಕ್ಕಾಪಟ್ಟೆ ಟೇಸ್ಟ್ ಕೊಡಾಕತ್ತೈತ್ರಿ ಫ್ರೆಂಡ್ಸ. ಅದ್ರಾಗ ಬ್ರೆಡ್ನು ಒಂದು ಸ್ವಲ್ಪ ಸ್ವೀಟ್ ಸ್ವೀಟ್ ಇರ್ತೈತಲ್ರಿ, ಆ ಉಳ್ಳಾಗಡ್ಡಿ ಅದರಿಂದ ಅಂದ್ರೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಮಸ್ತ್ ಆಗೈತ್ರಿ ಫ್ರೆಂಡ್ಸ. ಸೊ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಾಗತ್ತೇನೆ ರೀ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡ್ರಿ, ಹಾಗೆ ಸಪೋರ್ಟ್ ಕೂಡ ಮಾಡಿ ಫ್ರೆಂಡ್ಸ್. ಹೀಗೆ ನೀವು ಸಪೋರ್ಟ್ ಮಾಡ್ತಾಯಿದ್ರೆ ಮುಂದೆ ಇನ್ನೂ ಹೆಚ್ಚಿನದಾಗಿ ನಾನು ಚಲೋ ಚಲೋ ರೆಸಿಪಿನ ಮಾಡಿ ನಿಮಗೆ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ ರೀ ಫ್ರೆಂಡ್ಸ. ಸೊ ಅಲ್ಲಿ ತನಕ ಓಕೆ, ಟೇಕ್ ಕೇರ್, ಬಾಯ್.